ಚನ್ನರಾಯಪಟ್ಟಣದ ದ್ವಿಚಕ್ರ ವಾಹನ ಗ್ಯಾರೇಜ್ ಸಂಘದ ವತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಬೈಕ್ ಜಾಥಾಕ್ಕೆ ಡಿವೈಎಸ್ಪಿ ಕುಮಾರ್ ಚಾಲನೆ ನೀಡಿದರು. ಈ ವೇಳೆ ಸಂಚಾರಿ ಪೊಲೀಸ್ ಠಾಣೆಯ ಅಧಿಕಾರಿಗಳಾದ ಸಿದ್ದರಾಜು, ಅಶ್ವಿನಿ ನಾಯಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ನಗರದ ಪ್ರಮುಖ ರಸ್ತೆಯಲ್ಲಿ ಜಾಥಾವನ್ನು ಇದೇ ವೇಳೆ ನಡೆಸಲಾಯಿತು.
ನಮ್ಮ ಚನ್ನರಾಯಪಟ್ಟಣ ನಗರದಲ್ಲಿ ನಮ್ಮ ಎಲ್ಲ ದ್ವಿಚಕ್ರ ವಾಹನ ಗ್ಯಾರೇಜ್ ಮಾಲೀಕರು ಹಾಗೂ ಮೆಕ್ಯಾನಿಕ್ಗಳ ಒಂದು ಸಂಪರ್ಕದಿಂದ ಸಹಕಾರದಿಂದ ಮತ್ತು ನಗರ ಟೌನ್ ಸಂಚಾರ ಪೊಲೀಸ್ ಠಾಣೆ ಹಾಗೂ ಟೌನ್ ಪೊಲೀಸ್ ಸ್ಟೇಷನ್ ವತಿಯಿಂದ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ನಮ್ಮಲ್ಲಿ ದ್ವಿಚಕ್ರ ವಾಹನ ಸವಾರರು ಬಹಳಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದ್ದಾರೆ. ಆದರೆ ಅವರಲ್ಲಿ ದ್ವಿಚಕ್ರ ವಾಹನಗಳನ್ನು ಚಾಲನೆ ಮಾಡಬೇಕಾದ್ರೆ ಏನೆಲ್ಲ ಪಾಲಿಸಬೇಕು, ಏನು ನಿಯಮಗಳಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರಲ್ಲ. ಸೊ ಅದರಲ್ಲೂ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಲ್ಮೆಟ್ ಹಾಕೋದ್ರ ಬಗ್ಗೆ, ಏಕೆಂದರೆ ಸುಪ್ರೀಂ ಕೋರ್ಟು, ಹೈಕೋರ್ಟು ಕೂಡ ನಿರ್ದೇಶನವನ್ನು ನೀಡಿದೆ, ಹೆಲ್ಮೆಟ್ ಹಾಕೋದ್ರಿಂದ ಎಷ್ಟೋ ಜನರ ಪ್ರಾಣಗಳನ್ನು ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಸೊ ಈ ಒಂದು ಅರಿವು ನಮ್ಮ ಜನಗಳಿಗೆ ಬಂದಿಲ್ಲ. ಅವ್ರು ಏನು ತಿಳ್ಕೊತಾರೆ, ಪೊಲೀಸ್ನವರು ಹೆಲ್ಮೆಟ್ ಹಾಕಿ ಅಂತ ಹೇಳಿದ್ರೆ ನಮಗೆ ದೌರ್ಜನ್ಯ ಮಾಡ್ತಿದ್ದಾರೆ, ನಮಗೆ ಪೊಲೀಸ್ನವರು ಬೆದರಿಕೆ ಹಾಕ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಹೇಳ್ತಾರೆ. ಅದು ಖಂಡಿತ ಅಲ್ಲ. ನಾವು ಅವರ ರಕ್ಷಣೆಗಾಗಿ, ಅವರ ಜೀವ ಪ್ರಾಣಾಪಾಯದಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಇದನ್ನು ಹಾಕೊಳ್ಳಿ ಅಂತ ನಾವು ಹೇಳ್ತೇವೆ ಹೊರತು ಅವರಿಗೆ ತೊಂದರೆ ಕೊಡುವ ದೃಷ್ಟಿಯಿಂದ ಅಥವಾ ಫೈನ್ ಹಾಕುವ ದೃಷ್ಟಿಯಿಂದ ಮಾಡಲ್ಲ. ಫೈನ್ ಹಾಕೋ ಉದ್ದೇಶ ಏನಂದರೆ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಹಾಕ್ಕೊಳ್ಳಿ ಅನ್ನೋದಕ್ಕಷ್ಟೇ ಹೊರತು ಅವರಿಗೆ ಯಾವುದೇ ರೀತಿಯ ತೊಂದರೆ, ಹ್ಯಾರಾಸ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶ ಪೊಲೀಸರಿಗೆ ಇರಲ್ಲ. ಅದನ್ನು ನಮ್ಮ ಜನಗಳೆಲ್ಲ ತಿಳ್ಕೋಬೇಕು, ಪೊಲೀಸರೊಂದಿಗೆ ಸಹಕಾರ ಮಾಡಬೇಕು. ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಅವರ ಜೀವವನ್ನು ಕಾಪಾಡ್ಕೊಳ್ಳೋಕ್ಕೆ ಅವರೇ ಇದಕ್ಕೆ ಮುಂದಾಗಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಾ ನಮ್ಮ ಎಲ್ಲ.